ಎಷ್ಟೇ ನಾವು ಸಾಂಬಾರ್ ಪುಡಿನ ಮಾಡಿದ್ರೂ ಅಡುಗೆ ಭಟ್ರೆಲ್ಲ ಮಾಡೋ ರೀತಿಯಲ್ಲಿ ಸಾಂಬಾರ್ ಪೌಡ್ರನ್ನು ಮಾಡೋದಕ್ಕೆ ಬರಲ್ಲ ಅಲ್ವಾ? ಸೊ ಅದಕ್ಕೋಸ್ಕರ ಇವತ್ತು ನಾನು ನಿಮಗೆ ಒಂದು ಬೆಸ್ಟ್ ಸಾಂಬಾರ್ ಪುಡಿನ ಅಡುಗೆ ಭಟ್ರು ಮಾಡೋದನ್ನು ಹೇಗೆ ಹೇಳೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಹೋಗೋಣವಾ, ಸ್ಟಾರ್ಟ್ ಮಾಡೋಣವಾ? ಹಲೋ ಎವ್ರಿವನ್, ನಾನು ಸುಷ್ಮಾ, veg wonders ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹೆಸರಂತೂ ಭಾರತ್.
ಭಾರತಿ.
ಮೆಣಸು ಮತ್ತೆ ಎಂತ ಹಾಕಿ ಬೇವಿನ ಸೊಪ್ಪು, ಎಣ್ಣೆನಾ, ಕೊಬ್ಬರಿ ಎಣ್ಣೆ, ಒಂದೆರಡು ಲವಂಗ,
ಬೇವಿನ ಸೊಪ್ಪು, ಹಾಂ ಹಾಂ, ಎರಡು ಲವಂಗ, ಆಮೇಲೆ ಉದ್ದಿನಬೇಳೆ.
ಉದ್ದಿನ ಬೇಳೆನಾ?
ಹ್ಞೂ,
ಇಷ್ಟಕ್ಕೆ ಎಷ್ಟು ಒಂದು ಮೂರ್ನಾಲ್ಕು ಚಮಚ ಹಾಕಿದ್ರಿ ಅಂದ?
ಎರಡು ಚಮಚ.
ಎರಡು ಚಮಚ ಉದ್ದಿನ ಬೇಳೆ.
ಹ್ಞೂ, ಎರಡು ಚಮಚ ಉದ್ದಿನಬೇಳೆ.
ಹಾಂ,
ಆಮೇಲೆ ಮೆಂತೆ
ಹ್ಞೂ
ಎರಡು ಒಂದೂವರೆ ಸ್ಪೂನ್.
ಹಾಂ. ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ಬ್ಲಾಗ್ಸ್ಗಳು, ರೆಸಿಪಿಗಳು, ಹಳ್ಳಿ ವೀಡಿಯೋಸ್ಗಳು ಎಲ್ಲದನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಎರಡು ಎರಡು ಬೊಕ್ಷೆ ಕೊತ್ತಂಬರಿ.
ಹ್ಞೂ, ಕೊತ್ತಂಬರಿ ಹುರಿದೆ
ಹಾಂ,
ಜೀರಿಗೆ
ಜೀರಿಗೆ ಎಷ್ಟು?
ಒಂದು ಎರಡು ಮುಷ್ಟಿ.
ಎರಡು ಮುಷ್ಟಿ. ಮೇನ್ ಅಂದರೆ ಕೊತ್ತಂಬರಿ, ಜೀರಿಗೆ.
ಕೊತ್ತಂಬರಿ ಜೀರಿಗೆ.
ಹಾಂ, ಉದ್ದಿನಬೇಳೆ, ಮೆಂತೆ, ಒಣಮೆಣಸು, ಕರಿಬೇವಿನ ಸೊಪ್ಪು ಅಷ್ಟು ಹಾಕಾಜಿಗಲ್ದ.
ಹೌದೌದು, ಅಷ್ಟು ಹಾಕಿ ಆಯ್ತು. ಎರಡು ಎರಡು ಸ್ಪೂನ್ ಎಳ್ಳು.
ಎಳ್ಳೆಷ್ಟು? ಎರಡು ಸ್ಪೂನ್ ಆಗುವಷ್ಟ.
ಹ್ಞೂ,
ಹ್ಞೂ
ಸಾಸಿವೆ ಒಂದು ಸ್ಪೂನ್.
ಹಾಂ, ಇಂಗಲ್ದ ಒಂದು ಸ್ವಲ್ಪವ.
ಇಂಗು. ಹ್ಞೂ, ಸ್ವಲ್ಪ ಇಂಗು.
ಫ್ರೆಂಡ್ಸ್, ಆಗಲೇ ಹೇಳಿದಾಗೆ ಇವ್ರ ಹೆಸರು ಭಾರತತ್ತೆ ಅಂತ.
ಅರಿಶಿನ ಲಾಸ್ಟ.
ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಸೊ ಇವರು ಅಕ್ಕನ ಮನೆಗೆ ಅಡುಗೆ ಮಾಡೋದಕ್ಕೆ ಅಂತ ಬಂದಿದ್ದರು. ನಾನು ಅವ್ರ ಹತ್ರ ನನಗೂ ಒಂದು ಸ್ವಲ್ಪ ಹೇಳ್ಕೊಡಿ ಅಂತ ಹೇಳಿದೆ. ಸೊ ಅದಕ್ಕೋಸ್ಕರ ಅವರು ನೀಟಾಗಿ ಹೇಳ್ತಾ ಇದ್ದಾರೆ ಹೇಗೆ ಮಾಡೋದು ಅಂತ. ನೀವು ಮತ್ತು ಇದನ್ನು ಯಾವ ಸಾಂಬಾರ್ಗಾದ್ರೂ ಈ ಪೌಡರನ್ನು ಹಾಕಿ ಮಾಡ್ಬೋದು. ಮಿಕ್ಸ್ಡ್ ವೆಜಿಟೇಬಲ್ ಸಾಂಬಾರು ಅಥವಾ ಸಪ್ರೇಟಾಗಿ ಮೊಗೆಕಾಯಿ ಸಾಂಬಾರು ಈ ರೀತಿ ಎಲ್ಲ ಮಾಡುವಾಗ ಇದನ್ನು ನೀವು ಯೂಸ್ ಮಾಡ್ಕೊಳ್ಬೋದು.
ಅರಿಶಿನ, ಹಳದಿ ಎಷ್ಟು? ಎರಡು ಚಮಚನ?
ಮೂರ.
ಹ್ಞೂ, ಮೂರು ಸ್ಪೂನ್ ಹಳದಿ.
ಹಾಂ,
ಹ್ಞೂ, ಆಯ್ತು.
ಇದು ಪೌಡ್ರ್ ಮಾಡ್ರೆ ಸುಮಾರು ಎಷ್ಟು ದಿನದವರೆಗೆ ಇಟ್ಕೊಳ್ಳಕ್ಕು?
ಒಂದು ಒಂದೂವರೆ ತಿಂಗಳ ಇರ್ತದೆ, ಒಂದೂವರೆ ತಿಂಗಳ ಇರ್ತದೆ, ಏನಾಗ್ತಿಲ್ಲ, ಸರಿ ಇರ್ತದೆ.
ಒಂದೂವರೆ ತಿಂಗಳ. ಹ್ಞೂ. ಆಮೇಲೆ ಅಂದರೆ ಸ್ವಲ್ಪ ಪರಿಮಳ ಹೋಗ್ತು ಅಷ್ಟೆ.
ಹಾಂ, ಪರಿಮಳ ಹೋಗ್ ಹ್ಞೂ ಚಲೋ ಮಾಡಿ ಇಟ್ಟುಬಿಟ್ರೆ ಒಂದು ವರ್ಷ ಬೇಗ ಇದಾಗ್ತದೆ.
ಹಾಂ, ಏರ್ ಟೈಟ್ ಕಂಟೈನರ್ನಲ್ಲಿ ಹಾಕಿಟ್ಕೊಂಡ್ರೆ ತುಂಬ ದಿನ ಇರ್ತದೆ.
ಹ್ಞೂ ಹಾಂ, ಮತ್ತು ಅದು ಇದರಲ್ಲೇ ಪ್ಲಾಸ್ಟಿಕ್ ಅಡುಗೆಲ್ಲೇ ಚಲೋ ಇತ್ತು, ಬೆಚ್ಚಗಿತ್ತು.
ಹಾಂ
ಈ ಸ್ಟೀಲ್ ಡಬ್ಬದಲ್ಲಿ ಚಲೋ ಇರ್ತಿಲ್ಲ, ಬೇಗ ಮುಗ್ಗಿ ಹಾಳಾಗುತ್ತೆ.
ಹಾಂ ಹಾಂ. ಈಗ ನೋಡಿ, ಎಲ್ಲ ಮೆಣಸೆಲ್ಲ ಹುರಿದಾಜು, ಸಾಂಬಾರು ಇದು ಎಲ್ಲ ಎಂತೆಂಥ ಮಸಾಲ ಬೇಕು ಎಲ್ಲ ಹಾಕಿ ಹುರ್ಕೊಂಡು ಈಗ ಅದನ್ನು ಒಂದು ಸ್ವಲ್ಪ ಸ್ವಲ್ಪನೇ ಮಿಕ್ಸರಿಗೆ ಹಾಕತ್ತಾ ಇದ್ರು. ಅಂತಕೆಂದರೆ ಅದು ಒಂದೇ ಸರಿ ಮಿಕ್ಸರ್ ಜಾರ್ನಲ್ಲಿ ಹಿಡಿಸ್ತಿಲ್ಲ ಎಲ್ಲದನ್ನೂ. ಅಂತಕೆಂದರೆ ಅಕ್ಕ ಒಂದು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಮಾಡಿಸ್ಕೊತಾ ಇದ್ದಿದ್ರು. ಸೊ ಒಂದು ಸ್ವಲ್ಪ ಮಿಕ್ಸರಿಗೆ ಹಾಕಿ ಪೌಡ್ರ್ ಮಾಡ್ಕೊತಾ ಇದ್ರು. ಬೀಸಕರ ಹಾಕ್ಯಂಬಲ್ದ
ಹ್ಞೂ. ಭಯಂಕರಿ ವರದೆ
ಭಾರತತ್ತೆ, ನೀವು ಚೆನ್ನಾಗಿ ಹಾಡು ಹೇಳ್ತೀರಿ ಅಂತ ಗೊತ್ತಾಯ್ತು. ಒಂದು ಹಾಡು ಹೇಳ್ತೀರಾ ಸ್ವಲ್ಪ ನಮಗೆ, ಹೇಗೆ ಹೇಳ್ತೀರಿ ಅಂತ ನೋಡೋದಕ್ಕೆ?
ಆದಿ ಪೂಜಿತನಾದ ಶ್ರೀಹರನ ಸುತಗೆ ಗೈಯುವರು ಭಕ್ತ ಜನ ಪ್ರಥಮದಲ್ಲಿ ಪೂಜೆ. ಆದಿ ಪೂಜಿತನಾದ ಶ್ರೀಹರನ ಸುತಗೆ ಗೈಯುವರು ಭಕ್ತ ಜನ ಪ್ರಥಮದಲ್ಲಿ ಪೂಜೆ.
ತುಂಬ ಚೆನ್ನಾಗಿ ಹೇಳಿದ್ರಿ, thank you. Friends, ಭಾರತತ್ತೆಯವರು ಎಷ್ಟು ಚೆನ್ನಾಗಿ ಸಾಂಬಾರ್ ಪುಡಿನ ಮಾಡಿದ್ರು ಅಲ್ವಾ? ಸಾಂಬಾರು ಕೂಡ ತುಂಬಾ ಚೆನ್ನಾಗಾಗಿತ್ತು ಫ್ರೆಂಡ್ಸ್. ಸೊ ಖಂಡಿತ ನೀವು ಒಮ್ಮೆ ಈ ರೀತಿ ಪೌಡರನ್ನು ಮಾಡಿಟ್ಕೊಳ್ಳಿ. ಹಾಗೆ ಮೂರು ತಿಂಗಳದವರೆಗೆ ನೀವು ಇದನ್ನು ಸ್ಟೋರ್ ಕೂಡ ಮಾಡ್ಕೊಳ್ಬೋದು ಒಂದು ಸಾರಿ ಮಾಡಿಟ್ಕೊಂಡ್ರೆ. ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.